ನಿನಗೆ ವಯಸ್ಸದ್ದು ಗೊತ್ತಾಗುದಿಲ್ಲ, ಚೈಕಲ್ಲ ನೀನ.
ಚಾಯ್ಕ.
ನಾ ಸಾಯ್ತೆ, ನಾ ಸಾಯ್ತೆ.
ಓಯ್ ಓಯ್ ಮಹಾರಾಜ್ರೆ, ಯಾರಿಗೂ ಮನಸ್ಸುಂಟು, ಆದ್ರೆ ಎಂತ ಮಾಡುವ, ಮೂರು ಕ್ರಮ ಉಂಟು.
ಹೌದಾ? ಎಂತ?
ನೋಡಿದ್ದೇನೆ, ಎಲ್ಲೆಲ್ಲೂ ಇಲ್ಲ, ಅರಮನೆಯಲ್ಲೇ ಇದ್ದಾನೆ, ಅದು ಕೆಲಸ ಮಾಡ್ಕೊಂಡಿದ್ದಾನೆ.
ಹೌದು. ಆಹಾ. ಹೌದು. ಆಹಾ.
ಮತ್ತೆ ಅವರಿಗೂ ಆತ್ಮೀಯ.
ಹೌದೌದು.
ಮತ್ತೆ ಇಲ್ಲಿ ನನ್ನ ಬಿಟ್ಟರೆ ಮತ್ತೆ ಯಾರಿದ್ದಾರೆ?
ನೀನು ಬಂದು ಯೋಗವೇ.
ಸರಿ, ಆಗಬಹುದಿತ್ತು, ನಿನ್ನನ್ನೇ ಮದುವೆ ಆಗಬಹುದಿತ್ತು.
ಎಂತ ಸಮಸ್ಯೆ ಎಂತ?
ಆದ್ರೆ ನನ್ನ ಅಪ್ಪನಿಗಿಂತಲೂ 4 ವರ್ಷ ದೊಡ್ಡವ ನೀನು.
ಯಪ್ಪ,
ಹೌದಾ? ನನ್ನ ಅಪ್ಪನ ಕಾಲದಲ್ಲೇ ನೀನು ಇದ್ದವಪ್ಪ.
ನನಗಿಂತ ಸಣ್ಣ ನೀವು.
ನಿನಗೆ ವಯಸ್ಸದ್ದು ಗೊತ್ತಾಗುದಿಲ್ಲ, ಚೈಕಲ್ಲ ನೀನ.
ಚಾಯ್ಕ
ಆಗಲ್ವ?
ಚಾಯ್ಕ ಅಂದ್ರೆ ಎಂತದ?
ಚೈಕ ಚೊಯ್ ಅಲ್ಲ, ಚೊಯ್ ಅದು ಬೇರೆ.
ಚಾಯ್ಕ. ಹಾ, ಯಜಮಾನ್ರಿಗೆ ಗೊತ್ತದ ಅಲ್ಲ, ಚಾಯ್ಕ ಶಬ್ದ.
ಎಂತದ್ದ? ನನಗದೆಲ್ಲ ಅರ್ಥ ಆಗೋದಿಲ್ಲ.
ಅಪ್ಪ ಸುಮ್ಮನಿರಿ, ನಾನೊಬ್ಬನ ವ್ಯಕ್ತಿಯನ್ನು ಇಷ್ಟಪಡ್ತೇನೆ ಅಂತ ಆದ್ರೆ ಅದಕ್ಕೆ ಬೆಲೆ ಇಲ್ವಾ?
ಖಂಡಿತ.
ಅಷ್ಟೇ ಅಲ್ಲ, ನಾನು ಮದುವೆ ಹೋಗಿ ಹೋಗಿ ಇಂಥ ಆರಿಸಿಕೊಂಡು ತಿನ್ನೋನೆಲ್ಲ ನಾನು ಮದುವೆ ಆಗ್ತೇನೆ.
ಹಾಗಂದ್ರೆ?
ಏ ಹೆಕ್ಕ ತಿನ್ನುದೇ.
ಓ ಹಾಗ
ನೋಡಿ ನನಗೆ ಎಷ್ಟು
ನಾವು ನಾವು ಒಪ್ಕಂತೆ ಬಿಡಿ ಅದು.
ಬಿಡಿ.
ಅಪ್ಪ ಅದಲ್ಲ, ನಾನು ಮದುವೆ ಆಗುವ ಯೋಗ್ಯನೇ ಹೌದು, ಬೇರೆ ಯಾರಲ್ಲಪ್ಪ.
ಯಾರು?
ನೀವೇ ದಂಡನಾಯಕನ ಪದವಿ ಕೊಟ್ಟಿರುವಂತ ಆ ವಸಂತನನ್ನ ನಾನು ಮದುವೆ ಆಗ್ತೇನೆ, ನನಗೆ ಮದುವೆ ಮಾಡ್ತೇನೆ.
ಮಗ, ನಿನ್ನ ಆಯ್ಕೆ ಸರಿ ಉಂಟು.
ಹೌದಾ?
ಏನ್ ಸರಿ ಉಂಟು ಮಗಳೇ?
ಮತ್ತೆ ಓ
ನೀನು ಆ ವಸಂತನನ್ನು ಮದುವೆ ಆಗಬಾರದು. ಯಾಕೆ? ಅವನೊಬ್ಬ ಬಡವ.
ಹಾ
ಆ ಬಡವನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡುವುದಾ? ಇದಕ್ಕೆ ನಾನು ಒಪ್ಪಲಾರೆ, ಒಪ್ಪಲಾರೆ.
ಮಾತಾಡ್ತೀರಿ ಮಾತಾಡ್ತೀರಿ.
ಹೇಮ, ನಾನು ಕೊಟ್ಟ ಸಲಿಗೆ ಹೆಚ್ಚಾಗಿ ಹೋಯ್ತಲ್ವೇ ನಿನಗೆ?
ಅದೇ ಹೇಳಿ, ಸ್ವಲ್ಪ ಬುದ್ಧಿ ಹೇಳಿ.
ಇಲ್ಲದೆ ಇದ್ರೆ ಇನ್ನೊಬ್ಬರನ್ನ ಯಾವತ್ತು ಕೀಳಾಗಿ ಕಾಣಬಾರದು ಹೇಮ.
ನೋಡ್ಬಾರ್ದು ನೋಡ್ಬಾರ್ದು.
ನೀನೇನು ಶ್ರೀಮಂತಳ?
ಹಾ
ನನ್ನ ಕೈ ಹಿಡಿದ ಮೇಲೆ ಶ್ರೀಮಂತಳಾಗಿದ್ದಿ ನೀನು.
ಹಾ, ಯಜಮಾನ್ರ ಅಂದಾಜು ಮಾಡಿದ್ಮೇಲೆ ನೀವು ಮಾಡಿ ಇದಾದ್ದು
ಎಂತ ಅಂದಾಜು ಮಾಡಿದ್ದ?
ಮದುವೆ ಆಗುವುದು.
ಹಾ, ಮದುವೆ ಆಗಬೇಕು ಅಂತ ಆಲೋಚನೆ ಮಾಡಿದ ಮೇಲೆ ಶ್ರೀಮಂತಿಗೆ ಬಂತು.
ಹಾ ಅದೇ ಮತ್ತೆ
ಹಾ
ಹುಟ್ಟು ಶ್ರೀಮಂತಳು ನೀನಲ್ಲ.
ಹ್ಮ್.
ಇಲ್ಲಿಯ ಪೀಠವನ್ನು ಏರಿದ ಮೇಲೆ ಅಲ್ಲ, ನನ್ನ ಕೈ ಹಿಡಿದ ಮೇಲೆ ನೀನು ಶ್ರೀಮಂತಳಾಗಿದ್ದು, ಅದು
ಅದೇ
ಅಪ್ಪ, ನನ್ನ ಗುಣ ಸ್ವಭಾವ ಏನು ಅಂತ ನಿಮ್ಗೆ ಗೊತ್ತುಂಟು.
ನೆನಪಿರ್ಲಿ.
ಬೇಕು ಅಂದದ್ದು ಬೇಕು, ವಸ್ತು ಆಗ್ಲಿ ವ್ಯಕ್ತಿ ಆಗ್ಲಿ.
ಬೇಕಾ ಎಂತದೇ ಆಗ್ಲಿ.
ನಾನು ಮನಸ್ಸಿಟ್ಟಿದ್ದೇನೆ, ಅವನ ಜೊತೆಗೆ ನೀವು ಮದುವೆ ಮಾಡಿಸಿ ಕೊಡದೆ ಹೋದ್ರೆ ನಾನು ಎಲ್ಲಾದ್ರೂ ಹೋಗಿ ಸಾಯ್ತೇನೆ.
ಮಗ, ಮಗ, ಮಗ ಅಲ್ಲಿ
ನಾ ಸಾಯ್ತೆ, ನಾ ಸಾಯ್ತೆ.
ಓಯ್ ಓಯ್ ಮಹಾರಾಜ್ರೆ, ಎಂತ ಮಾಡ್ತೀರಿ ನೀವು?
ಸುಮ್ಮನಿರ ನೀನ. ಎಂತ
ಅವ್ರು ಸಾಯ್ತಿದ್ರು ಮಕ್ಳು ಮಕ್ಳು ಸಾಯ್ಬೇಕು, ತಡಿಬಾರ್ದು ಅಪ್ಪ ಮಕ್ಳು.
ಪಾಪಿ ಮಗನೇ, ಉಂಟಲ್ಲ ಹಿಡ್ದೀಗ
ಅಲ್ಲ, ಅವರಿಗೆ ಸಾಯಕ್ಕೆ ಇಷ್ಟ ಇತ್ತು, ನೀವೆಂತ ತಡಿತೀರಿ ಮತ್ತೆ? ಸಾಯ್ಲಿ ಬಿಡಿ,
ನಾ ಸತ್ರ ನಿಂಗೆಂತ ಲಾಭ?
ನಂಗೆ ಸಿಕ್ಕುದಿಲ್ಲ ಅಲ್ಲ
ಯಾವತ್ತೂ ಸಿಕ್ಕುದಿಲ್ಲ ಅದು. ನನಗೆ ಅವ ಬೇಕು.
ಮಗ.
ಹಾ ಹಾ
ಆದ್ರೆ ಒಂದು ಮಾತು ಅವನಲ್ಲಿ ಕೇಳ್ಬೇಕಲ್ಲ
ಆ ವಿಷಯ.
ಕೇಳಿ.
ವಸಂತ.
ಪ್ರಭು,
ವಸಂತ, ನಿನ್ನನ್ನ ಕರೆಸಿಕೊಳ್ಳುವುದಕ್ಕೆ ಕಾರಣ ಉಂಟೇ ಉಂಟು.
ವಿಚಾರ ಗೊತ್ತಾಗ್ಲಿಲ್ಲ.
ಇದುವರೆಗೆ ನನ್ನ ಮಗಳು ಯಾವುದನ್ನು ಬಯಸಿದವಳಲ್ಲ.
ಹ್ಮ್ ಹ್ಮ್
ಅವಳು ಬಯಸ್ತಾಳೆ ಅಂತಾದ್ರೆ ಇದುವರೆಗೆ ನೆರವೇರಿಸಿಕೊಟ್ಟವ ನಾನು.
ಹಾ ಹ್ಮ್ ಹಾ
ವಸಂತ, ಇದು ಮಕ್ಕಳಿಗೆ ಮದುವೆಯನ್ನು ಮಾಡಿಸಬೇಕು, ಆ ಚಂದವನ್ನ ಕಾಣಬೇಕು ಎಂಬ ನೂರಾರು ಕನಸನ್ನ ಕಂಡವ ನಾನು.
ಹಾ ಹ್ಮ್ ತಂದೆಯಾದ ಇರುವುದು.
ಮಕ್ಕಳಿಗೆ ಮದುವೆ ಮಾಡುವುದು ಹೇಗೆ ದಾರಿ ಹುಡುಕ್ತಾ ಇದ್ದೆ.
ಹಾ
ಹಾ, ನೀವು ಸ್ವಲ್ಪ ದಾರಿ ಮಾಡಿ ಕೊಡಬೇಕು.
ಎಂಥದ್ದು?
ದಾರಿ ಮಾಡಿ ಕೊಡಬೇಕು.
ನಮಗೆ ಆಗ್ಲಿಕ್ಕೆ ಮನಸ್ಸುಂಟು, ಮನಸ್ಸು ನಮಗುಂಟು, ಅವ್ರಿಗುಂಟು ಇಲ್ಲ ಗೊತ್ತಿಲ್ಲ.
ಹಾ ಹಾ ಹಾ. ಅವರಿಗೂ ಮನಸ್ಸುಂಟು, ಆದ್ರೆ ಎಂತ ಮಾಡುವ, ಮೂರು ಕ್ರಮ ಉಂಟು.
ಹೌದಾ? ಎಂತ? ಮೂರು ಯಾವುದಲ್ಲ ಅದು?
ಮೂರು ಕ್ರಮ. ಒಂದನೇ ಕ್ರಮ, ನೀವು ಸಿಟ್ಟನ್ನು ಸ್ವಲ್ಪ ಕಡಿಮೆ ಮಾಡಬೇಕು.
ಹಾ, ಅದು ಆಗ್ತದಾ?
ಆಗ್ತದೆ.
ಹಾ, ಅದ್ರಲ್ಲುಂಟಾ?
ಎರಡನೇ ಕ್ರಮ ಉಂಟಲ್ಲ. ಹೌದೌದು ಮಹಾರಾಜ್ರೆ, ಈ ಗದ್ದೆಯಲ್ಲಿ ಒಂದು ಗೆಡ್ಡೆ ಸಿಗ್ತದಲ್ಲ, ಆ ಗೆಡ್ಡೆಯನ್ನು ತಂದು ಅದನ್ನು ಸಮ ಕಷಾಯ ಮಾಡಿ ನೀವು ಹಾಡಿ ಬದಿ ಹೋಗಿ ಸಮ ಕುಡಿಬೇಕು.
ಹಾ ಹಾ. ಯಾಕೆ ನೆನಪು ಮಾಡುತ್ತೀಯ?
ಇಲ್ಲ, ಸಿಟ್ಟು ಕಡಿಮೆ ಆಗ.
ಅಲ್ಲ, ನನಗೆ ಸಿಟ್ಟು ಕಡಿಮೆ ಆಗುವುದಕ್ಕೆ ಅಪ್ಪ ಕಷಾಯ ಕುಡಿಯುವುದು ಸಂಬಂಧ ಉಂಟದು.
ಹಾಗಾದ್ರೆ ಇಬ್ರು ಒಟ್ಟಿಗೆ ಸೇರಿ ಸಮ ಕುಡೀರಿ.
ಆಮೇಲೆ ಅದರಲ್ಲಿಯೂ ಕಡಿಮೆ ಆಗದೆ ಇದ್ರೆ?
ಆಮೇಲೆ ಮೂರನೇ ಕ್ರಮ ಉಂಟು.
ಹೌದಾ?
ಹೌದು, ಮೂರನೇ ಕ್ರಮ, ನೀವು 2 ತಿಂಗಳ ಸಂಬಳವನ್ನು ನನಗೆ ಕೊಡಬೇಕು.
ಹೇಳು ಹೇಳು. ಆ
ಆ ನೆನಪು ಹೋಗಲೇ ಇಲ್ಲ ಅವನಿಗಿನ್ನು.
ನಂಗೆ ಸಿಟ್ಟು ಕಡಿಮೆ ಆಗ್ಬೇಕು ಅಂತ ಪಾಪಿ ಮಗನ ನಿಮ್ಗೆ ಸಂಬಳ ಕೊಡ್ಬೇಕಾ?
ಅಲ್ಲೂ ಸರಿಯಾಗದೆ ಇದ್ರೆ ಮತ್ತೊಂದು ಕ್ರಮ ಉಂಟು.
ಹಾ, ಇನ್ನೊಂದುಂಟು ಹೆಚ್ಚಿನದ್ದು.
ಹೌದು ಹೌದೌದು, ಬೇರೆ ಏನು ಅಲ್ಲ, ಅಮ್ಮನ ಬೆನ್ನಿಗೆ 3 ಕೊಕ್ಕೆಯನ್ನು ಚುಚ್ಚಿ ದೊಡ್ಡ ಕಲ್ಲನ್ನು ನೇತಾಕ್ಬೇಕು.
ಹಾ ಹಾ, ಯಾವುದು?
ಕೊಂದ ಹಾಕ್ತೇನೆ ನಿನಗೆ. ನನ್ನ ಸುದ್ದಿ ಯಾಕೋ?
ವಾ ವಾ
ಏ ಪುಣ್ಯಾತ್ಮ, ಕಲ್ಲು ನೇತಾಕಿದ್ರೆ
ಮಹಾರಾಜರು ಹೌದಲ್ವಾ? ನಿಲ್ಲಿಯಲ್ಲಿ
ಅವ್ರಿಗೊಂದು ಹಾಗೆ ನೋಡ್ಬೇಕು, ನಿಮ್ಮನ್ನೆಲ್ಲ ನೋಡಿದ್ರಲ್ಲ, ಹಾಗೊಂದು ನೋಡ್ಬೇಕು ಅಂತ ಆಸೆ ಅವ್ರಿಗೆ.
ಮುಖ ಸಣ್ಣ ಆಯ್ತು ಪಾಪ,
ಹಾಗಲ್ಲ ವಸಂತ,
ಹೆಚ್ಚಿಗೆ ಖರ್ಚಾಗುದಿಲ್ಲ.
ಪ್ರಭು.
ಬೇರೆ ಏನೂ ಅಲ್ಲ ಮಗು, ನನಗೆ ಮಗಳಿಗೆ ಮದುವೆ ಮಾಡಿಸಬೇಕೆಂಬ ಕಾರಣಕ್ಕೆ ಹುಟ್ಟಿದ್ದೇನು ಸತ್ಯ.
ಹಾ ಹ್ಮ್ ಹ್ಮ್ ಹಾ
ಆದರೆ ನನ್ನ ಮಗಳು ನಿನ್ನನ್ನ ಬಯಸಿದ್ದಾಳೆ. ಮದುವೆ ಆಗ್ತೀಯ ನನ್ನ ಮಗಳನ್ನ?
ಪ್ರಭು
ಹ.
ಹ್ಮ್.
ಅನ್ನವೇ ಕಿದ ದೊರೆಯೇ ಮನ್ನಿಸು, ಅನ್ನವಿಕ್ಕಿದ ದೊರೆಯೇ ಮನ್ನಿಸು, ಸಣ್ಣವಳನ ಮೆಚ್ಚಿಕೊಂಡಿ, ಸಣ್ಣವಳನ ಮೆಚ್ಚಿಕೊಂಡಿಗೆ.
ಕನ್ಯೆ ಮಂಜುಳನ್ನು ವರಿಸುವುದನ್ನ ಮಾನಸ ಒಪ್ಪದು. ಕನ್ಯೆ ಮಂಜುಳನ್ನು ವರಿಸುವುದು ಎನ್ನ ಮಾನಸ ಒಪ್ಪದು. ಅನ್ನವೆಕ್ಕಿದ ದೊರೆಯೇ ಮನ್ನಿಸು ಮನ್ನಿಸು. ಆ, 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 ಆ.
ಪ್ರಭು, ನಿರ್ಗತಿಕನಾಗಿರುವಂತಹ ನನಗೆ ಒಂದು ಗತಿಯನ್ನ ಉಂಟು ಮಾಡಿದವರು ಯಾರು ಅಂತ ಕೇಳಿದ್ರೆ ಅದು ನೀವು.
ಆ ಹೌದು.
ಅನ್ನವನ್ನ ಇಕ್ಕಿದಂತಹ ದೊರೆ ಯಾರು ಅಂತ ಕೇಳಿದ್ರೆ ನೀವು.
ಆ
ಉದ್ಯೋಗ ಇಲ್ಲದೆ ಇರುವಂತಹ ನನಗೆ ಉದ್ಯೋಗ ಅವಕಾಶವನ್ನ ಕೊಟ್ಟು ನನಗೊಬ್ಬ ಉದ್ಯೋಗ ಪುರುಷ ಎನ್ನುವುದಾಗಿ ಮಾಡಿದವರು ಯಾರು ಅಂತ ಕೇಳಿದ್ರೆ ಅದು ನೀವು.
ಹ ಹ ಹ ಹೌದು ಮಗು.
ಅನ್ನವಿಕ್ಕಿದ ದಾತಾರರು ನೀವು.
ಹ
ನಿಮ್ಮ ಮಾತಿಗೆ ಎರಡಾಡುವುದಕ್ಕುಂಟ ಹೇಳಿ.
ಹಾ, ಒಪ್ಪಿದ್ರು ಒಪ್ಪಿದ್ರು ಒಪ್ಪಿದ್ರು.
ಯಾರ?
ಭಟ್ರೆ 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 ಭಟ್ರೆ
ಓಯ್ ಓಯ್ ಓಯ್, ಎಂತ ಯಾರು ನೋಡ್ತೀರಿ?
ಭಟ್ರು ಭಟ್ರು.
ಭಟ್ರ ಭಟ್ರ ಇಲ್ಲ, ಈಗಷ್ಟೇ ಎದ್ದು ಅವಲಕ್ಕಿ ಕಲಿಸ್ತಿದ್ರಲ್ಲಿ.
ಹಾ, ಆಗ ಪೂಜೆ ಆದದ್ದಲ್ವ, ಈಗ ಎಂತದ ಅವಲಕ್ಕಿ ಕಲಿಸುವುದು?
ಆಗ ಬೇರೆ ಅವಲಕ್ಕಿ, ಈಗ ಹುಡಿ ಅವಲಕ್ಕಿ ಕಲಿಸ್ತಿದ್ರಲ್ಲಿ. ಮಂಡಿ ಬಿಸಿ ಅವರಿಗೆ ಚೂರು ತಂದು ಕೊಡ್ಲ.
ನೀ ತಿನ್ಸಾಯಿ.
ಪ್ರಭು, ಇಲ್ಲಿಗೆ ನನ್ನ ಮಾತು ಎನ್ನುವುದು ಪೂರ್ಣ ವಿರಾಮಕ್ಕೆ ಬರಲಿಲ್ಲ.
ಓ ಮತ್ತೆ
ನಾನು ಅನುದಿನವೂ ಅನವರತವು ನನ್ನ ಹೃದಯಂತರಾಳದಲ್ಲಿ ಇಟ್ಟು ಆರಾಧಿಸುತ್ತಾ ಇರುವುದು ಮಂಜುಳಾಳನ್ನ ಅಲ್ಲ, ನಿಮ್ಮ ಮಗಳಾಗಿರುವಂತಹ ಕೋಕಿಲಾಳನ್ನ ಪ್ರೀತಿ ಮಾಡಿದವನು ನಾನು.
ಹ ಹ್ಮ್ ಹ ಹ
ಹಾಗಾಗಿ ಅವಳನ್ನ ಮದುವೆ ಮಾಡ್ತೇನೆ, ಮದುವೆ ಆಗ್ತೇನೆ, ಅವಕಾಶವನ್ನು ಮಾಡಿಕೊಡಬೇಕು.
ಆಯ್ತಾ, ಕತಿ ಮುಗೀತು,
ಮಗ, ಚಿಕ್ಕ ಮಗುವೊಂದು ಚಂದ್ರಮನನ್ನ ಬಯಸಿದ ಹಾಗಾಯಿತು. ನಾನು ಮಾಡುವ ಪ್ರಯತ್ನವನ್ನ ಮಾಡಿದ್ದೇನೆ ಕಂದ. ಇನ್ನು ದೇವರೇ ಗತಿ ಅಲ್ಲ, ನಿನ್ನ ಪ್ರಯತ್ನವೇ.
ಊಟ ಹೋಯ್ತು.